ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಚಟ್ನಿ ಪುಡಿ ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ಚಟ್ನಿ ಪುಡಿ ಅಂದರೆ ಕಡಲೆ ಬೀಜ ಚಟ್ನಿ ಪುಡಿ ಇದು. ಅಂದರೆ ಚಟ್ನಿ ಪುಡಿ ಸುಮಾರು ವೆರೈಟೀಸ್ ಮಾಡ್ತೀವಿ, ಬಟ್ ಕಡಲೆ ಬೀಜ ಮಾತ್ರ ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಸೊ ನಾರ್ತ್ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿರೋ ಚಟ್ನಿ ಪುಡಿ ಇದು. ಸೊ ಈ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನೋಡಿ, ಇಲ್ಲಿ ನಾನು ಒಂದು ಒಂದು ಕೆ ಜಿ ಕಡಲೆ ಬೀಜ ತೊಗೊಂಡಿದ್ದೀನಿ. ಸೊ ಕಡಲೆ ಬೀಜನ ಚೆನ್ನಾಗಿ ಸಣ್ಣ ಊರಿನಲ್ಲಿ ಹುರ್ಕೊಳ್ಳೋಣ, ಚೆನ್ನಾಗಿ ಕೆಂಪಾಗೋರ್ಗು ಚೆನ್ನಾಗಿ ಹುರಿಬೇಕು. ನಾನಿಲ್ಲಿ ಹುರಿಯೋಕ್ಕೆ ಕ ಕಬ್ಬಣದ ಬಾಣಲಿ ತೊಗೊಂಡಿದ್ದೀನಿ. ಸೊ ಕಬ್ಬಣದ ಬಾಣಲಿ ಏನಕ್ಕೆ ಅಂದರೆ ಅಂದರೆ ನಿಧಾನಕ್ಕೆ ತುಂಬ ಚೆನ್ನಾಗಿ ಹುರ್ಕೊಳುತ್ತೆ. ಸೊ ಹಾಗಾಗಿ ಕಬ್ಬಣದ ಬಾಣಲಿ ಯೂಸ್ ಮಾಡ್ತಿದ್ದೀನಿ ನಾನು. ಆದರೆ ನೀವು ಕಬ್ಬಣದಿಲ್ಲ ಅಂದರೂ ಸ್ವಲ್ಪ ದಪ್ಪ ತಳ ಇರೋ ಪಾತ್ ಅಂದರೆ ಬಾಣಲೆ ತೊಗೊಂಡು ಹುರ್ಕೊಂಡ್ರೆ ಚೆನ್ನಾಗಾಗುತ್ತೆ ಅಂತ. ಇಲ್ದಿರ ಕಪ್ಪಾಗ್ಬಿಡುತ್ತೆ, ಬಟ್ ಹುರಿಯೋದು ಅಷ್ಟು ಚೆನ್ನಾಗಿ ಹುರ್ಕೊಂಡ್ರಲ್ಲ. ಸೊ ಹಾಗಾಗಿ ಸ್ವಲ್ಪ ದಪ್ಪ ತಳ ಇರೋ ಪಾತ್ರೆ ತೊಗೊಂಡು ಹುರ್ಕೊಳ್ಳಿ. ರೀತಿ ಫುಲ್ ಕೆಂಪಾಗೋರ್ಗು ಹುರಿಬೇಕು ಇದನ್ನು. ನೋಡಿ, ಈಗ ಆಲ್ಮೋಸ್ಟ್ ಚೆನ್ನಾಗಿ ಕೆಂಪಾಗಿದೆ. ಅಂದರೆ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸಿನ ಹುರ್ಕೊಂಡಿದ್ದೀನಿ ಇದನ್ನ ನಾನು. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಂಡಿದ್ದೀನಿ. ಒಂದು ಕೆ ಜಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಆಯಿತು. ಈಗ ಕಡಲೆ ಬೀಜ ಹುರಿದಾದ್ಮೇಲೆ ಇದನ್ನು ತಣ್ಣಗಾಗೋಕ್ಕೆ ಒಂದು ಪಾತ್ರೆಗೆ ಅಥವಾ ಒಂದು ಮರ ಮರ ಇತ್ತು ಮರಕ್ಕೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದನ್ನು ಸ್ಪ್ರೆಡ್ ಮಾಡಿ ಸ್ವಲ್ಪ ತಣ್ಣಗಾಗ್ಬಿಡ್ತೀನಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ಸಿಪ್ಪೆ ತಕ್ಕೋಬೇಕು ನೀಟಾಗಿ. ಅಂದರೆ ಸಿಪ್ಪೆನ ನೀವು ಕೈಲಿ ಉಜ್ಜಿನಾದ್ರು ತೆಗಿ ತೆಗಿಬೋದು, ಅದರ್ವೈಸ್ ಅಂದರೆ ಯಾವ್ದ್ರಲ್ಲಾದ್ರೂ ಕಲ್ಲಲ್ಲಿ ಹಂಗೆಲ್ಲ ಒತ್ತಿದ್ರೂ ಬೇಗ ಸಿಪ್ಪೆ ಬಿಟ್ಕೊಳುತ್ತೆ. ಇದು ಸಿಪ್ಪೆ ಜೊತೆ ಮಾಡಿದ್ರೆ ಚೆನ್ನಾಗಿರಲ್ಲ ಇದು ಚಟ್ನಿ ಪುಡಿ. ಸೊ ಹಾಗಾಗಿ ಸಿಪ್ಪೆ ತೆಗೆಯೋದು ಕಂಪಲ್ಸರಿ. ಈ ಕಡಲೆ ಬೀಜ ಚಟ್ನಿ ಪುಡಿ ಆಲ್ಮೋಸ್ಟ್ ಅಂದರೆ ಎಲ್ಲ ಚಟ್ನಿ ಪುಡಿಗಿನ್ನ ತುಂಬ ಟೇಸ್ಟಾಗಿರುತ್ತೆ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಇದನ್ನು. ನೋಡಿ, ಇದನ್ನೆಲ್ಲ ನೀಟಾಗಿ ಸಿಪ್ಪೆ ತೆಗ್ದಾದ್ಮೇಲೆ ಇದನ್ನು ಒಂದು ದೊಡ್ಡ ಬೌಲ್ಗೆ ಹಾಕೊತಿದ್ದೀನಿ ನಾನು. ಇದ್ರ ಜೊತೆಗೆ ಒಂದು ಮೂರು ಟೀ ಸ್ಪೂನಷ್ಟು ಉಪ್ಪು ಹಾಕೊತಿದ್ದೀನಿ ಮತ್ತು ಒಂದು ಮೂರು ಟೀ ಸ್ಪೂನಷ್ಟು ಖಾರದ ಪುಡಿನೂ ಸೇರಿಸ್ತಿದ್ದೀನಿ. ನೀವು ಅಂದರೆ ಬೇಕಂದರೆ ಖಾರ ಕಮ್ಮಿ ಬೇಕು ಅಂದರೆ ಒಂದು ಎರಡು ಸ್ಪೂನಷ್ಟು ಸೇರಿಸ್ಕೊಳ್ಳಿ. ನೋಡಿ, ಮೂರು ಹಾ ಮೂರು ಸ್ಪೂನ್ ಹಾಕಿದ್ದೀನಿ ನಾನು. ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊತಿದ್ದೀನಿ ನಾನು. ಸೊ ಜೀರಿಗೆ ಹಾಕಿದ್ರೆ ನುರಿಯೋದು ಲೇಟ್ ಆಗುತ್ತೆ ಅಂತ ಸೊ ಜೀರಿಗೆ ಪೌಡ್ರನ್ನ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಬೆಳ್ಳುಳ್ಳಿನ ಫುಲ್ ಸಿಪ್ಪೆ ತೆಗೆದುಬಿಟ್ಟು ಯೂಸ್ ಮಾಡ್ತೀನಿ. ಬೆಳ್ಳುಳ್ಳಿ ನಿಮ್ಗೆ ಆಪ್ಷನಲ್ಲಿ ಬೇಕಂದರೆ ಹಾಕಿ, ಬೇಡ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಹಾಕಿದ್ದೀನಿ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ಬೌಲಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಯಾಕೆಂದರೆ ಇದನ್ನ ಅಟ್ ಎ ಟೈಮ್ ಎಲ್ಲದನ್ನೂ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ನಾನು ಇದು ಗ್ರೈಂಡ್ರಲ್ಲೇ ಗ್ರೈಂಡ್ ಮಾಡ್ತೀನಿ ಇವತ್ತು. ಸೊ ಗ್ರೈಂಡ್ರಲ್ಲಿ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಆಗುತ್ತೆ. ಸೊ ಹಾಗಾಗಿ ನಾನು ಗ್ರೈಂಡ್ರಲ್ಲಿ ಇವತ್ತು ಮಾಡ್ಕೊತೀನಿ. ಗ್ರೈಂಡ್ರ್ ಇಲ್ಲ ಅಂದರೆ ಬೇಕಾದ್ರೆ ನೀವು ಮಿಕ್ಸಿಲಿ ಕೂಡ ಮಾಡ್ಕೋಬೋದು. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು, ಅಂದರೆ ಪೂರ್ತಿ ಹಾಕ್ಬಿಟ್ರೆ ಅಟ್ ಎ ಟೈಮು ಅದು ಚೆನ್ನಾಗಿ ಆಗಲ್ಲ.
ನೋಡಿ, ಇದಾದಮೇಲೆ ನೀಟಾಗಿ ಅಂದರೆ ಎಣ್ಣೆ ಬಿಡುತ್ತಲ್ಲ, ಸೊ ಹಾಗಾಗ್ಬಿಟ್ಟು ಒಂಥರ ಅಂಟಂಟು ಥರ ಆಗುತ್ತೆ. ಆ್ಯಕ್ಚುಲಿ ಪೌಡ್ರ್ ಪೌಡ್ರ್ ಥರ ಇರಲ್ಲ. ಇದೇ ಥರನೇ ನಾನು ಎಲ್ಲದನ್ನೂ ಸೇರಿಸಿ ಸೇರಿಸಿ ರುಬ್ಕೊತಿದ್ದೀನಿ. ಮತ್ತು ಇದು ತುಂಬ ನುಣ್ಣಗೇನಾಗಲ್ಲ, ಸ್ವಲ್ಪ ತರಿ ತರಿನೇ ಇರುತ್ತೆ. ಸೊ ತರಿ ತರಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲನೂ ರುಬ್ಬಾದ್ಮೇಲೆ ಮತ್ತೆ ಸೇಮ್ ಬೌಲ್ಗೆ ಹಾಕೊಂಡ್ಬಿಟ್ಟು ಎಲ್ಲನೂ ಮತ್ತೆ ಇನ್ನೊಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಬ್ಯಾಚ್ ವೈಸು ಇದನ್ನು ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಉಪ್ಪು ಖಾರ ನೀಟಾಗಿ ಹತ್ ಅಂದರೆ ಆಲ್ಮೋಸ್ಟ್ ಹತ್ತಿರುತ್ತೆ. ಬಟ್ ಆದರೂ ಡೌಟ್ ಇರುತ್ತಲ್ಲ, ಹಾಗಾಗ್ಬಿಟ್ಟು ನೀಟಾಗಿ ಇನ್ನೊಂದ್ಸತಿ ಬೌಲಲ್ಲಿ ಚೆನ್ನಾಗಿ ಕಲಿಸ್ಬಿಟ್ಟು ಇದನ್ನು ಒಂದು ಕಂಟೈನರ್ಗೆ ಹಾಕೊಂಡ್ಬಿಟ್ಟು ಇಟ್ಕೊಂಡ್ರೆ ಆಲ್ಮೋಸ್ಟ್ ತಿಂಗ್ಳುಗಟ್ಟಲೆ ಇಟ್ಕೋಬೋದು ಇದನ್ನು. ಈ ಚಟ್ನಿ ಪುಡಿ ನಿಮಗೆ ರೊಟ್ಟಿ, ಚಪಾತಿ ಮತ್ತು ಇವನ್ ಅನ್ನದ ಜೊತೆನೂ ಅಷ್ಟೇ ತುಪ್ಪ ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೀವು ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಮಾಡೋದು ತುಂಬ ಈಸಿ, ತುಂಬಾ ಈಸಿ. ನೋಡಿ, ಕಡಲೆ ಬೀಜ ಒಂದು ಹುರ್ಕೊಂಡ್ಬಿಟ್ರೆ ಎಷ್ಟು ಈಸಿಯಾಗಿ, ಅಂದರೆ ಇಂಗ್ರೀಡಿಯೆಂಟ್ಸು ತುಂಬ ಕಮ್ಮಿ ಇದೆ. ನೀವು ಬೇಕಂದರೆ ಇದಕ್ಕೆ ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು, ಅಂದರೆ ನಿಮಗೆ ಸ್ವೀಟ್ನೆಸ್ ಬೇಕು ಅಂದರೆ. ಅದರ್ವೈಸ್ ಅಂದರೆ ಇಲ್ಲಿ ಬೆಲ್ಲ ಹಾಕಿಲ್ಲ ಅಂದರೆ ಇದು ಸ್ವೀಟೇ ಇರುತ್ತೆ, ಯಾಕೆಂದರೆ ಕಡಲೆ ಬೀಜ ಫುಲ್ ಸ್ವೀಟ್ ಇರುತ್ತಲ್ಲ. ಸೊ ಹಾಗಾಗಿ ಟೇಸ್ಟ್ ವೈಸ್ ಸ್ವೀಟ್ ಸ್ವೀಟೇ ಇರುತ್ತೆ. ಹೋಪ್ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಖಂಡಿತ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. Thanks for watching this video. Take care. Bye.